ಇವತ್ತು ನಾನು ನಿಮ್ಮ ಎದುರಿಗೆ ತರುವಂತ ವಿಷಯ ಏನಪ್ಪಾ ಅಂತಂದ್ರೆ, ಪ್ರಾರ್ಥನೆಯಿಂದ ಆಗದಂತ ಕಾರ್ಯಗಳು ಒಂದು ಇಲ್ಲ ಅಂತ ಹೇಳಿರಿ. ಆದ್ರೆ ಪ್ರಾರ್ಥನೆ ಮಾಡುವಂತ ವಿಧಾನ ನಮ್ಗೆ ಗೊತ್ತಿರ್ಬೇಕಂತ ಹೇಳಿರಿ. ಪ್ರಾರ್ಥನೆ ಮಾಡುವಂತ ವಿಧಾನ, ಪ್ರತಿ ಪ್ರಾರ್ಥನೆಗೆ ಉತ್ತರಗಳು ಬೇಕಪ್ಪ ಅಂತಂದ್ರೆ, ನಾವು ಮಾಡುವಂತ ವೈಯಕ್ತಿಕ ಪ್ರಾರ್ಥನೆಗೆ, ನಾವು ಮಾಡುವಂತ ಕುಟುಂಬ ಪ್ರಾರ್ಥನೆಗೆ, ನಾವು ಮಾಡುವಂತ ಸಭೆ ಪ್ರಾರ್ಥನೆಗೆ, ನಾವು ಮಾಡುವಂತ ಗುಂಪು ಪ್ರಾರ್ಥನೆಗೆ, ನಾವು ಮಾಡಿದಂತ ಉಪವಾಸ ಪ್ರಾರ್ಥನೆಗೆ, ನಾವು ಯಾವುದೇ ಪ್ರಾರ್ಥನೆ ಮಾಡಿದ್ರು ಪ್ರಾರ್ಥನೆಗೆ ಉತ್ತರಗಳು ಅಂತಕ್ಕಂಥದ್ದು ನಮಗ್ ಬೇಕಪ್ಪ ಅಂತಂದ್ರೆ, ಇಲ್ಲಿ ಸೇರಿ ಬಂದಿರುವಂತ ಎಲ್ಲ ನನ್ನ ಪ್ರೀತಿ ದೇವ್ರ ಮಕ್ಕಳೇ ಮತ್ತು ನನ್ನ ಧ್ವನಿಯನ್ನು ಕೇಳುವಂತ ಎಲ್ಲ ದೇವಜನರೇ, ಪ್ರಾರ್ಥನೆ ಮಾಡ್ಬೇಕಪ್ಪ ಅಂದ್ರೆ ಪ್ರಾರ್ಥನೆಯಲ್ಲಿ ತೀವ್ರತೆ ಅಂತಕ್ಕಂಥದ್ದು ಇರ್ಬೇಕಂತ ಹೇಳಿ. ಹಲ್ಲೆಲೂಯಾ. ಯಾಕೆ ನಮ್ಮ ಜೀವಿತದಲ್ಲಿ ಅನೇಕ ಸಲ ನಾವು ಪ್ರಾರ್ಥನೆ ಮಾಡಿ ಅದರ ಫಲವನ್ನು ಕಾಣದೇ ಇರ್ತೀವಿ ಅಂತಂದ್ರೆ, ನಮ್ಮ ಜೀವಿತದಲ್ಲಿ ನಮ್ಮ ಸಮಸ್ಯೆಗೆ ತಕ್ಕ ಹಾಗೆ ನಮ್ಮ ಪ್ರಾರ್ಥನೆ ಇರುವುದಿಲ್ಲ, ನಮ್ಮ ಪರಿಸ್ಥಿತಿಗಳ ತಕ್ಕ ಹಾಗೆ ನಮ್ಮ ಪ್ರಾರ್ಥನೆ ಇರುವುದಿಲ್ಲ, ನಮ್ಮ ಎದುರುಗಡೆ ಇದ್ದಿರುವಂತಹ ತುಫಾನಿಗೆ ತಕ್ಕಂತ ಪ್ರಾರ್ಥನೆ ಇರುವುದಿಲ್ಲ. ನಾವ್ ಎಲ್ಲಿ ನಿರ್ಲಕ್ಷ್ಯ ಮಾಡ್ತೀವಂದ್ರೆ, ನಮ್ಮ ಕುಟುಂಬದಲ್ಲಿರುವಂತಹ ಪರಿಸ್ಥಿತಿಗಳನ್ನ ಬಹಳ ಹಗುರವಾಗಿ ತೆಗೆದುಕೊಳ್ತೀವಿ ನಾವು. ನಮ್ಮ ಕುಟುಂಬದಲ್ಲಿ ರಕ್ಷಣೆ ಇಲ್ಲದಂತ ಜನರನ್ನು ನಾವು ಬಹಳ ಹಗುರವಾಗಿ ತೆಗೆದುಕೊಳ್ತೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಪ್ರಾರ್ಥನೆಯಲ್ಲಿ ತೀವ್ರತೆ ಅಂತಕ್ಕಂಥದ್ದು ಇರೋದಿಲ್ಲ. ನಾವು ನೋಡ್ತೇವೆ, ದೇವರು ಎಂಥ ಪ್ರಾರ್ಥನೆಗಳಿಗೆ ಉತ್ತರ ಕೊಡ್ತಾನಪ್ಪ ಅಂತಂದ್ರೆ, ಅಸಾಧ್ಯವಾದಂತ ಕಾರ್ಯಗಳನ್ನು ಸಾಧ್ಯವಾಗಿ ದೇವರು ಯಾವಾಗ ಮಾಡ್ತಾನಪ್ಪ ಅಂತಂದ್ರೆ, ನಮ್ಮ ಪ್ರಾರ್ಥನೆ ನಮ್ಮ ಪರಿಸ್ಥಿತಿಗಳ ತಕ್ಕ ಹಾಗೆ ಇದೇನಾ ಇಲ್ಲ ಅಂತೇಳಿ ದೇವರು ಕೂಡ ಅಂಚನೆ ಮಾಡಿ ನೋಡ್ತಾನಂತೇಳಿ. ನಮ್ಮ ಸಮಸ್ಯೆ ಎಷ್ಟು ತೀವ್ರವಾಗಿದೆ, ನಮ್ಮ ಪ್ರಾರ್ಥನೆನೂ ಕೂಡ ಅಷ್ಟೊಂದು ತೀವ್ರವಾಗಿದೆ ಅಂತೇಳಿ ನೋಡ್ತಾನೆ ದೇವರು. ನಮ್ಮ ಸಮಸ್ಯೆ ಬಹಳ ತೀವ್ರವಾಗಿದೆ, ನಮ್ಮ ಸಮಸ್ಯೆ ಬಹಳ ದೊಡ್ಡದಿದೆ, ನಾವು ಪ್ರಾರ್ಥನೆ ಬಹಳ ಚಿಕ್ಕ ಪ್ರಾರ್ಥನೆ ಮಾಡ್ತಾ ಇದೀವಪ್ಪ ಅಂತಂದ್ರೆ ಅದಕ್ಕೆ ಯಾವುದೇ ಪ್ರಯೋಜನ ಅಂತಕ್ಕಂಥದ್ದು ಬರೋದಿಲ್ಲ ಅಂತ ಹೇಳಿರಿ. ಕಾರಣ ಏನಪ್ಪ ಅಂದ್ರೆ, ದೇವರು ನಮ್ಮಲ್ಲಿರುವಂತಹ ತೀವ್ರತೆಯನ್ನು ಆತನ ನೋಡ್ತಾನ, ನಮ್ಮ ಪ್ರಾರ್ಥನೆಯಲ್ಲಿರುವಂತಹ ತೀವ್ರತೆ ಆತನ ನೋಡ್ತಾನ. ಸೊ ನಾವು ನೋಡ್ತೇವೆ ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ನಾವು ಕೇವಲ ತುಟಿಗಳಿಂದ ಬರುವಂತ ಪ್ರಾರ್ಥನೆ, ಬಾಯಿಂದ ಬರುವಂತ ಪ್ರಾರ್ಥನೆ, ಕಾಟಾಚಾರಕ್ಕೆ ಬರುವಂತ ಪ್ರಾರ್ಥನೆಗಳನ್ನ ನಾವು ಮಾಡ್ತಾ ಇರೋದಾದ್ರೆ, ನಮ್ಮ ಕುಟುಂಬದಲ್ಲಾಗ್ಲಿ, ನಮ್ಮ ಸಭೆಯಲ್ಲಾಗ್ಲಿ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಯಾವುದೇ ಅದ್ಭುತಗಳನ್ನು, ಮಿರಾಕಲ್ಗಳನ್ನು ನೋಡ್ಲಿಕ್ಕೆ ನಮಗೆ ಸಾಧ್ಯವಿಲ್ಲ. ಒಂದ್ ವೇಳೆ ನಾವು ನೋಡ್ತೇವೆ, ಆದಿ ಅಪೊಸ್ತಲರು ನೋಡಿದಂತ ಅದ್ಭುತಗಳನ್ನು ನಾನು ನೀನು ನೋಡ್ಬೇಕಪ್ಪ ಅಂತಂದ್ರೆ, ಯೇಸು ಸ್ವಾಮಿ ಜೊತೆ ಇದ್ದಂತ ಶಿಷ್ಯರು ನೋಡಿದಂತ ಅದ್ಭುತಗಳನ್ನು ನಾನು ನೀನು ನೋಡ್ಬೇಕಪ್ಪ ಅಂತಂದ್ರೆ, ಅದು ಈಗಲೂ ಕೂಡ ಸಾಧ್ಯ ಇದೆ ಅಂತ ಹೇಳಿ. ಯಾಕಂದ್ರೆ ದೇವ್ರ ವಾಕ್ಯ ಹೇಳ್ತದ, ನಾನು ನೀನು ಆರಾಧಿಸುವಂತಿದ್ದರೆ ಆತನ ಎಂತ ದೇವರಪ್ಪ ಅಂದ್ರೆ, ಆತನು ನಿನ್ನೆ ಇವತ್ತು ಯಾವತ್ತೂ ಕೂಡ ಆತನು ಬದಲಾಗದಂತ ದೇವರಾಗಿದ್ದಾನಂತ ಹೇಳಿ.
ಆತನು ಬದಲಾಗದಂತ ದೇವರಾಗಿದ್ದಾನೆ, ಮೊದಲನೇದು. ಎರಡನೇದಾಗಿ ಆತನು ಪಕ್ಷಪಾತಿಯಾದಂತ ದೇವರಲ್ಲ. ಒಬ್ಬರ ಮೊರೆಯನ್ನು ಕೇಳಿ ಇನ್ನೊಬ್ಬರ ಮೊರೆಯನ್ನು ಕೇಳದಿರುವಂತ ದೇವರಲ್ಲ ಆತನು. ಆತನು ಪ್ರತಿಯೊಬ್ಬರ ಮನವಿಗಳನ್ನು ಆತನು ಕೇಳುವಂತವನಾಗಿದ್ದಾನೆ. ಆದ್ರೆ ಒಂದು ಷರತ್ತೇನಪ್ಪಾ ಅಂತಂದ್ರೆ, ಒಂದು ಕಂಡೀಷನ್ ಏನಪ್ಪಾ ಅಂತಂದ್ರೆ, ಒಂದು ನಿಯಮ ಏನಪ್ಪಾ ಅಂತಂದ್ರೆ, ನಾವು ಇವತ್ತು ನಮ್ಮ ವೈಯಕ್ತಿಕ ಜೀವಿತದಲ್ಲಿ, ನಮ್ಮ ಕುಟುಂಬ ಜೀವಿತದಲ್ಲಿ, ನಮ್ಮ ಸಹವಾಸ ಜೀವಿತದಲ್ಲಿ ನಮ್ಮ ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡ್ಬೇಕಪ್ಪ ಅಂತಂದ್ರೆ ನಮ್ಮ ಪ್ರಾರ್ಥನೆಯಲ್ಲಿ ತೀವ್ರತೆ ಅಂತಕ್ಕಂಥದ್ದು ಇರ್ಬೇಕಂತ ಹೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ಇಲ್ಲಿ ಯಾಕೋಬನಾದರೂ ತಲೆ ವಹಿಸ್ಕೊಂಡು ಆತನು ಮರಣ ಹೊಂದಿದನು. ಆದ್ರೆ ನಾವು ನೋಡ್ತೇವೆ ಪೇತ್ರನ ವಿಷಯದಲ್ಲಿ ನಾವು ನೋಡ್ತಿದ್ದೇವೆ, ಸಭೆಯವರು ನಾವು ನೋಡ್ತೇವೆ ಆಸಕ್ತಿಯಿಂದ ಏನ್ ಮಾಡ್ತಾ ಇದ್ರ ಅಂತ ಅವರು ಬಹಳ ತೀವ್ರತೆಯಿಂದ ಅತ್ಯಾಸಕ್ತಿಯಿಂದ ಅವರು ಪ್ರಾರ್ಥನೆ ಮಾಡ್ತಾ ಇದ್ರು, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು. ಅದು ಎಂತ ಪ್ರಾರ್ಥನೆ ತಪ್ಪಂದ್ರೆ ಅವರು ಆತ್ಮದಲ್ಲಿ ಬಹಳ ತೀವ್ರತೆ ಉಳ್ಳಾಗಿ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತ ಹೇಳಿ. ಹಲ್ಲೆಲೂಯಾ. ಬೈಬಲ್ನಲ್ಲಿ ಸತ್ಯವೇದದಲ್ಲಿ ಬಹಳಷ್ಟು ಜನರು ಯಾರು ತಮ್ಮ ಸಮಸ್ಯೆಗೆ ತಕ್ಕ ಹಾಗೆ ಪ್ರಾರ್ಥನೆ ಮಾಡಿದ್ರು, ತಮ್ಮ ಸಮಸ್ಯೆ ಎಷ್ಟು ಅಧಿಕವಾಗಿದೆ ಎಂಬುದನ್ನು ಗ್ರಹಿಸಿಕೊಂಡು ಯಾರು ತೀವ್ರತೆಯಿಂದ ಪ್ರಾರ್ಥನೆ ಮಾಡಿದ್ರು ಎಲ್ಲರೂ ಕೂಡ ಉತ್ತರ ಪಡ್ಕೊಂಡಿದ್ದಾರೆ ಅಂತ ಹೇಳಿ. ಹಲ್ಲೆಲೂಯಾ. ನಾವು ಒಂದು ವೇಳೆ ಮೊದಲನೇ ಪೂರ್ವಕಾಲ ವೃತ್ತಾಂತಗಳ ಪುಸ್ತಕದಲ್ಲಿ ಒಂದ್ ವೇಳೆ ಯಾಬೇಚನನ್ನು ನಾವು ನೋಡೋದಾದ್ರೆ, ಯಾಬೇಚನ ಪರಿಸ್ಥಿತಿ ಹೆಂಗಿರ್ತದಪ್ಪ ಅಂತಂದ್ರೆ, ಅವ್ರ ತಾಯಿ ಹೆರುವಂತ ಸಂದರ್ಭದಲ್ಲಿ ತುಂಬಾ ನೋವು ಕಷ್ಟ ಅನುಭವಿಸಿದ್ರಿಂದ ಆತನಿಗೆ ವೇದನೆ ಎಂಬುದಾಗಿ ಹೆಸರಿಡ್ತಾಳೆ ಅಂತ ಹೇಳಿ. ಹಲ್ಲೆಲೂಯಾ. ಏನ್ ಹೆಸರಿಡ್ತಾಳ್ರಿ? ಏನ್ ಹೆಸರಿಡ್ತಾಳ ತಾಯಿ? ತಾಯಿ ಹೋಗ್ತಾ ಹೋಗ್ತಾ ತನ್ನ ಮಗನಿಗೆ ಎಂತ ಹೆಸರು ಕೊಡ್ತಾಳಂದ್ರೆ ಯಾಬೇಚನು ಅಂತಂದ್ರೆ ವೇದನೆ ಎಂಬುದಾಗಿ. ಈತನು ನನಗೆ ತುಂಬಾ ವೇದನೆ ಕೊಟ್ಟಿದ್ರಿಂದ, ಈತನ ಹೆರುವಂತ ಸಂದರ್ಭದಲ್ಲಿ ನನಗೆ ತುಂಬಾ ಬಾಧೆ ಆಗಿದ್ರಿಂದ ಈತನ ಹೆಸರು ಯಾಬೇಚನ ಎಂಬುದಾಗಿ ಇಡ್ತಾಳೆ, ವೇದನೆ ಎಂಬುದಾಗಿ ಹೇಳ್ತಾಳೆ. ಆ ಹುಡುಗ ಬೆಳೆದ ದೊಡ್ಡವನಾಗಿ ಆಟ ಆಡುವಂತ ಸಂದರ್ಭದಲ್ಲಿ ಎಲ್ಲರೂ ಆತನಿಗೆ ವೇದನೆ ವೇದನೆ ಏ ವೇದನೆ ಏ ವೇದನೆ ಅಂತೇಳಿ ಕರೆಯುವಂತ ಸಂದರ್ಭದಲ್ಲಿ ಆತನ ಸಮಸ್ಯೆ ಬಹಳ ತೀವ್ರವಾಗಿರ್ತದೆ ಅಂತೇಳಿ, ಆತನ ಸಮಸ್ಯೆ ಬಹಳ ದೊಡ್ಡದಾಗಿರ್ತದೆ. ಆದ್ರೆ ಆ ಸಮಸ್ಯೆಗೆ ಪರಿಷ್ಕಾರ ತಂದ್ಕೊಳ್ಬೇಕಂತೇಳಿ ಆತನು ದೇವರ ಸನ್ನಿಧಿ ಹೋಗ್ತಾನಂತೇಳಿ. ಹಲ್ಲೆಲೂಯಾ. ಆತನು ಯಾವಾಗ ದೇವರ ಸನ್ನಿಧಿಗೆ ಹೋಗಿ ತನ್ನ ಸಮಸ್ಯೆ ಎಷ್ಟು ತೀವ್ರವಾಗಿದೆಯೋ, ತನ್ನ ಪರಿಸ್ಥಿತಿ ಎಷ್ಟು ತೀವ್ರವಾಗಿದೆಯೋ ಅಷ್ಟೇ ತೀವ್ರವಾದಂತ ಪ್ರಾರ್ಥನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಏನ್ ಪ್ರಾರ್ಥನೆ ಮಾಡ್ತಾನೆ ಗೊತ್ತಾ ನಿಮ್ಗೆ? ಇಸ್ರಾಯೇಲ ದೇವರೇ, ಓ ಯೆಹೋವನೇ, ನನ್ನನ್ನು ಕನಿಕರಿಸಿ ನಿನ್ನ ಹಸ್ತದಿಂದ ದೇವರೇ, ಹೌದು ಸ್ವಾಮಿ, ನನ್ನ ಪರಿಸ್ಥಿತಿಗಳನ್ನು ಮಾರ್ಪಡಿಸಿ, ದೇವರೇ ನನ್ನ ಪ್ರಾಂತವನ್ನು ವಿಸ್ತರಿಸಿ, ದೇವರೇ ನನ್ನನ್ನು ಆಶೀರ್ವಾದ ಮಾಡಂತೇಳಿ ಆತನು ನಾವು ನೋಡ್ತೇವೆ, ಆತನು ಹೃದಯ ಭಾರದಿಂದ, ಆತನು ತೀವ್ರತೆಯಿಂದ ಈ ಒಂದು ವೇದನೆ ಅಂತಕ್ಕಂಥ ಒಂದು ಅವಮಾನ ನನ್ನ ಜೀವಿತದಲ್ಲಿ ಹೋಗ್ಬೇಕು, ನಾನು ಎಲ್ಲರ ಮಧ್ಯದಲ್ಲಿ ಘನವಂತನಾಗಿ ಬಾಳ್ಬೇಕು, ಎಲ್ಲರೂ ನನ್ನನ್ನು ಘನವಂತನೆಂಬುದಾಗಿ ಕರಿಬೇಕು, ವೇದನೆ ಅಂತಕ್ಕಂಥ ಹೆಸರು ಹೋಗ್ಬೇಕಂತೇಳಿ ಆತನು ತೀವ್ರತೆಯಿಂದ ಪ್ರಾರ್ಥನೆ ಮಾಡಿದ್ರಿಂದ ಯೆಹೋವನು ಅವನ ಪ್ರಾರ್ಥನೆಯನ್ನು ಕೇಳಿ ಅವನ ಎಲ್ಲ ಅಣ್ಣ ತಮ್ಮಂದಿರಲ್ಲಿ ಆತನನ್ನು ಏನ್ ಮಾಡಿದನಂದ್ರೆ ಘನವಂತನಾಗಿ ಮಾಡಿದನೆಂಬುದಾಗಿ ನನ್ನ ಬೈಬಲ್ ಹೇಳ್ತಾ ಅಂತೇಳಿ. ಹಲ್ಲೆಲೂಯಾ.
ಓ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಯಾಕೆ ನಾವು ಅನೇಕ ಸಲ ಪ್ರಾರ್ಥನೆಗೆ ಉತ್ತರ ಕಾಣುವುದಿಲ್ಲಪ್ಪ ಅಂತಂದ್ರೆ ನಮ್ಮ ಪ್ರಾರ್ಥನೆಯಲ್ಲಿ ತೀವ್ರತೆ ಇರುವುದಿಲ್ಲ. ಎರಡನೇದಾಗಿ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಎಸ್ತೇರಳ ಜೀವಿತದಲ್ಲಿ ಕೂಡ ನಾವು ನೋಡ್ತೇವೆ, ತನ್ನ ಜನಾಂಗ ನಾಶವಾಗುವಂತ ಸಂದರ್ಭದಲ್ಲಿ, ತನ್ನ ಒಂದು ಜನಾಂಗ ಕಷ್ಟಕ್ಕೀಡಂತ ಸಂದರ್ಭದಲ್ಲಿ ಎಸ್ತೇರಳು ನಾವು ನೋಡ್ತೇವೆ ಒಂದ್ ಮಾತು ಹೇಳ್ತಾಳೆ, ರಾಜನು ಕರೆಯದ ಹೊರತು ರಾಜನ ಹತ್ರ ಹೋಗ್ಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ಬಟ್ ನನ್ನ ಜನರಿಗೋಸ್ಕರವಾಗಿ, ನನ್ನ ಜನಾಂಗಕ್ಕೋಸ್ಕರವಾಗಿ ಆ ವಿಧಿ ಮೀರಿ, ಆ ನೇಮ ಮೀರಿ ನಾನು ರಾಜನ ಹತ್ರ ಹೋಗ್ತೀನಿ ಎಂಬುದಾಗಿ ಆಕೆ ಹೇಳ್ತಾಳೆ. ಅಂದ್ರೆ ಆಕೆ ಜನರ ಕುರಿತು ಎಷ್ಟು ತೀವ್ರವಾದಂತ ಒಂದು ಹೃದಯದಲ್ಲಿ ವೇದನೆ ಇರ್ಬೇಕು ಹೇಳ್ರಿ ಆಕೆಗೆ. ಇವತ್ತು ನಮ್ಮ ಕುಟುಂಬದಲ್ಲಿ ನಮ್ಮವ್ರ ಕುರಿತು ಇಂಥ ಒಂದು ತೀರ್ಮಾನ ಇದೆಯಾ? ಇವತ್ತು ನಮ್ಮ ಕುಟುಂಬದಲ್ಲಿ ನಮ್ಮವ್ರ ಕುರಿತು ಇಂಥ ತೀವ್ರವಾದಂತ ಒಂದು ಪ್ರಾರ್ಥನೆ ಜೀವಿತ ನಮ್ಮಲ್ಲಿ ಇದೆಯಾ? ಎಸ್ತರಳನ್ನು ನೋಡ್ತೀವಿ, ಆಕೆ ಹೇಳ್ತಾಳೆ, ನಾನು ವಿಧಿ ಮೀರಿ ಎಲ್ಲಿ ಹೋಗ್ತೀನಿ, ನಾನು ಅರಸನ ಬಳಿಗೆ ಹೋಗ್ತೀನಿ ಎಂಬುದು ಹೇಳ್ತಾಳೆ. ಒಂದ್ ವೇಳೆ ಪರ್ಮಿಷನ್ ಇರ್ಲಾರ್ದೆ, ರಾಜನು ಕರಿಲಾರ್ದೆ ಒಂದ್ ವೇಳೆ ಯಾರಾದ್ರೂ ಅಂತಃಪುರಕ್ಕೆ ಹೋದ್ರಪ್ಪ ಅಂದ್ರೆ ಅವ್ರಿಗೆ ಏನಾಗ್ತೈತ್ರಿ? ಮರಣ ಶಿಕ್ಷೆ ಆಗ್ತೈತಿ. ಇದು ಎಸ್ತೇರಳಿಗೆ ಗೊತ್ತಿತ್ತು. ಆದ್ರೂ ಕೂಡ ಆಕೆ ಏನಂತಾಳ್ರಿ? ಆಕೆ ಏನಂತಾಳ? ವಿಧಿ ಮೀರಿ, ನಿಯಮ ಮೀರಿ ನಾನು ಏನಾಗ್ತೀನಿ, ನನ್ನ ಜನಾಂಗಕ್ಕೋಸ್ಕರ ನಾನು ಎಲ್ಲಿ ಹೋಗ್ತೀನಿ, ರಾಜನ ಒಂದು ಅಂತಃಪುರಕ್ಕೆ ನಾನು ಹೋಗ್ತೀನಿ ಎಂಬುದಾಗಿ ಆಕೆ ಹೇಳ್ತಾಳೆ ಅಂತ ಹೇಳಿ. ಹಲ್ಲೆಲೂಯಾ. ಯಾವಾಗ ನಾವು ನೋಡ್ತೇವೆ, ದೇವರು ಎಸ್ತೇರಳ ಹೃದಯದಲ್ಲಿರುವಂತ ಒಂದು ತೀವ್ರತೆಯನ್ನು ನೋಡಿದನು, ಎಸ್ತೇರಳ ಹೃದಯದಲ್ಲಿರುವಂತಹ ಜನಾಂಗದ ಬಗ್ಗೆ ಕಾಳಜಿ, ಆ ಒಂದು ತೀವ್ರತೆ, ಆ ಒಂದು ಕಾಳಜಿ ದೇವರು ನೋಡಿದನು. ಯಾವಾಗ ಎಸ್ತೇರಳು ರಾಜನ ಒಂದು ಅಂತಃಪುರದಲ್ಲಿ ಹೋಗ್ತಾಳೋ, ನಾವು ನೋಡ್ತೇವೆ, ರಾಜನು ಆಕೆ ನೋಡಿದ ತಕ್ಷಣವೇ ಏನಾಗ್ತದಪ್ಪ ಅಂತಂದ್ರೆ ರಾಜದಂಡವನ್ನು ಆಕೆ ಕಡೆಗೆ ತೋರಿಸ್ತಾನೆ ಅಂತ ಹೇಳಿ. ಹಲ್ಲೆಲೂಯಾ. ರಾಜದಂಡವನ್ನು ತೋರಿಸಿ ಎಸ್ತೇರಳಿಗೆ ನಿನಗೆ ಏನ್ ಬೇಕೆಂಬುದಾಗಿ ಆತನ ಕೇಳ್ತಾನೆ ಅಂತ ಹೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಆಕೆ ಉಪವಾಸ ಪ್ರಾರ್ಥನೆ ಮಾಡಿ ವಿಧಿ ಮೀರಿ ಯಾವಾಗ ಸಮಸ್ಯೆ ಎಷ್ಟು ದೊಡ್ಡದಾಗಿದೆ, ಸಮಸ್ಯೆ ಎಷ್ಟು ತೀವ್ರವಾಗಿದೆ ಅಂತೇಳಿ ದೇವರ ಸನ್ನಿಧಿಯಲ್ಲಿ ತೀವ್ರವಾಗಿ ಆಕೆ ಪ್ರವೇಶ ಮಾಡ್ತಾಳೋ, ರಾಜನ ಸನ್ನಿಧಿಯಲ್ಲಿ ಹೋಗ್ತಾಳೋ, ಅವಾಗ ನಾವು ನೋಡ್ತೇವೆ ತನ್ನ ಜನಾಂಗವನ್ನು ಆಕೆ ಏನ್ ಮಾಡ್ಕೊಳ್ತಾಳ್ರಿ? ರಕ್ಷಿಸ್ಕೊಳ್ತಾಳೆ ಆಕೆ. ಸಿಂಪಲ್. ನಾವು ಕೊನೆಯದಾಗಿ ಇನ್ನೊಂದು ಮಾತಿನಿಂದ ನಿಮ್ಮನ್ನು ನಾನು ಬಲಪಡಿಸ್ತೇನೆ. ಪ್ರಾರ್ಥನೆಗೆ ನಾವೆಲ್ಲರೂ ಬಂದಿದ್ದೇವೆ. ಕೇವಲ ಸಭೆಯಲ್ಲಿ ಬಂದು ನಾವು ಒಂದೆರಡು ನಿಮಿಷ, 5 ನಿಮಿಷ, 10 ನಿಮಿಷ ಪ್ರಾರ್ಥನೆ ಮಾಡುವಂತ ಪ್ರಾರ್ಥನೆಗೆ ಪ್ರಾರ್ಥನೆ ಎಂಬುದಾಗಿ ಹೇಳುವುದಿಲ್ಲ. ನಾನು ಯಾವ ಪ್ರಾರ್ಥನೆ ಬಗ್ಗೆ ನಿಮ್ ಜೊತೆ ಮಾತಾಡ್ತಾ ಇದ್ದೀನಪ್ಪ ಅಂದ್ರೆ, ದೇವರು ಉತ್ತರಿಸುವಂತ ಪ್ರಾರ್ಥನೆ ಬಗ್ಗೆ ನಿಮ್ ಜೊತೆ ನಾನು ಮಾತಾಡ್ತಿದ್ದೇನೆ ಅಂತ ಹೇಳಿ. ಹಲ್ಲೆಲೂಯಾ. ದೇವರು ಉತ್ತರಿಸುವಂತ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಇರ್ಬೇಕಪ್ಪ ಅಂತಂದ್ರೆ, ನಮ್ಮ ಪ್ರಾರ್ಥನೆಯಲ್ಲಿ ನಮ್ಮ ಸಮಸ್ಯೆಗೆ ತಕ್ಕ ಹಾಗೆ ತೀವ್ರ ಅಂತ ಪ್ರಾರ್ಥನೆ ನಮ್ದಾಗಿರ್ಬೇಕಂತ ಹೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ಕೊನೆಯದಾಗಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಪ್ರಾರ್ಥನೆಗೆ ಬಂದಿರುವಂತ ಎಲ್ಲಾ ದೇವರ ಮಕ್ಕಳೇ, ಕೊನೆಯದಾಗಿ ನಾವು ನೋಡ್ತೇವೆ ಯೋನನ ಪುಸ್ತಕದಲ್ಲಿ 3ನೇ ಅಧ್ಯಾಯ 6ನೇ ವಚನ ಒಂದ್ ವೇಳೆ ನೀವು ಮನೆಗೆ ಒಂದ್ ವೇಳೆ ಓದಿದ್ರಪ್ಪ ಅಂತಂದ್ರೆ ನಾವು ನೋಡ್ತೇವೆ, ನಿನೆವೆ ಪಟ್ಟಣ ಅಂತಕ್ಕಂಥದ್ದು 3 ದಿನದಷ್ಟು ವಿಸ್ತಾರವಾಗಿ ನಡೆದುಕೊಂಡು ಹೋಗುವಂತ ದೊಡ್ಡ ಪಟ್ಟಣ ಇರ್ತದೆ ಅಂತ ಹೇಳಿ. ಹಲ್ಲೆಲೂಯಾ. ಎಷ್ಟು ದಿವಸ ರೀ?
ಎಷ್ಟು ದೊಡ್ಡ ಪಟ್ಟಣ ಇರ್ತದೆ ನಿನವೆ ಅಂತಂದ್ರೆ, 3 ದಿವಸ ನಡ್ಕೊಂಡು ಹೋದ್ರೂ ಕೂಡ ಆ ಪಟ್ಟಣ ಸುವಾರ್ತೆ ಸಾರ್ಲಿಕ್ಕೆ ಸಾಕಂಗಿಲ್ಲ, ಅಷ್ಟು ದೊಡ್ಡ ಪಟ್ಟಣ ಇರ್ತದೆ. ಆದ್ರೆ ದೇವರ ವಾಕ್ಯದನ್ನು ನೋಡ್ತೇವೆ, ಯೋನನ ಪುಸ್ತಕ 3ನೇ ಅಧ್ಯಾಯ 6ನೇ ವಚನದಲ್ಲಿ, ಯಾವಾಗ ಯೋನನು ಒಂದು ದಿನದಷ್ಟು ಪ್ರಯಾಣ ಮಾಡ್ದನಂತ, ಒಂದು ದಿನದಷ್ಟು ನಡೆದುಕೊಂಡೋಗಿ ಆ ಒಂದು ದಿನಕ್ಕೆ ಸಂಬಂಧಪಟ್ಟಂತ ಪ್ರಾಂತದಲ್ಲಿ ಆತನು ದೇವರ ತೀರ್ಪಿನ ಬಗ್ಗೆ ಅಲ್ಲಿ ಆ ಜನರಿಗೆ ಹೇಳ್ತಾನೋ, ದೇವರ ಒಂದು ತೀರ್ಪಿನ ಬಗ್ಗೆ ಆ ಜನರಿಗೆ ಒಂದು ಸಂದೇಶವನ್ನು ಕೊಡ್ತಾನೋ, ನಾವು ನೋಡ್ತೇವೆ ಆ ಒಂದು ಯೋನನ ಮಾತುಗಳು, ಯೋನನ ಒಂದು ಪ್ರವಾದನೆ ನಾವು ನೋಡ್ತೇವೆ, ದೇವರು ಹೇಳಿರುವಂತ ತೀರ್ಪಿನ ಪ್ರಕಟಣೆ ನಾವು ನೋಡ್ತೇವೆ. ಅಲ್ಲಿ 3 ದಿವಸ ನಡೆದುಕೊಂಡು ಹೋಗುವಂತ ಎಲ್ಲಾ ಒಂದು ಸ್ಥಳಗಳಿಗೂ ಹೋಗಿ ಮುಟ್ಟುತ್ತಂತ ಸುದ್ದಿ ಅಂತ ಹೇಳಿ. ಹಲ್ಲೆಲೂಯಾ. ಎಷ್ಟು ತೀವ್ರವಾಗಿ ಅದು ಸಮಸ್ಯೆ ಎಲ್ಲ ಕಡೆ ಸ್ಪ್ರೆಡ್ ಆಯ್ತಪ್ಪ ಅಂತಂದ್ರೆ, 3 ದಿನಗಳಾದ ನಂತರ ನಿನವೆ ಸಂಪೂರ್ಣವಾಗಿ ಕೆಡವಲ್ಪಡ್ತದೆ, ಇದು ನಾಶವಾಗ್ತದೆ, ದೇವರ ತೀರ್ಪಿಗೆ ಗುರಿಯಾಗಿದೆ ಎಂಬುದಾಗಿ ಯಾವಾಗ ನಿನವೆ ಪಟ್ಟಣದಲ್ಲಿರುವಂತ ಎಲ್ಲಾ ಜನರಿಗೆ ಗೊತ್ತಾಗ್ತದೋ, ಈ ಸುದ್ದಿ ಅಲ್ಲಿರುವಂತ ರಾಜನಿಗೂ ಕೂಡ ಮುಟ್ತದ ಅಂತ ಹೇಳಿ. ಹಲ್ಲೆಲೂಯಾ. ಯಾವಾಗ ನಿನವೆ ಪಟ್ಟಣದ ರಾಜನಿಗೆ ಸುದ್ದಿ ಮುಟ್ತದೋ ಆವಾಗ ಆತನ ಏನ್ ಮಾಡ್ತಾನಂದ್ರೆ, ತನ್ನ ಸಿಂಹಾಸನದಿಂದ ಆತನು ಎದ್ದು ತನ್ನ ರಾಜ ವಸ್ತ್ರವನ್ನು ತೆಗೆದು ಆತನು ಗೋಣಿತಟ್ಟನ್ನು ಹಾಕೊಂಡು ಆತನು ಬೂದಿಯನ್ನು ಸುರಿದುಕೊಂಡು ನಾವು ನೋಡ್ತೇವೆ ಆತನೊಂದು ಆಜ್ಞೆಯನ್ನು ಜಾರಿ ಮಾಡ್ತಾನೆ. ಮನುಷ್ಯರು ಹೊರತುಪಡಿಸಿ ನಾವು ನೋಡ್ತೇವೆ ಎಲ್ಲಾ ಪಶುಗಳು ಕೂಡ, ಮನುಷ್ಯರು ಆದ್ಮೇಲೆ ಎಲ್ಲಾ ಪಶುಗಳು ಕೂಡ 3 ದಿವಸ ಏನನ್ನು ಕೂಡ ಬಾಯಲ್ಲಿ ಹಾಕದ್ರಲ್ಲ ಅಂತೇಳಿ ಯಾವಾಗ ಆ ನಿನವೆ ಪಟ್ಟಣದ ರಾಜನು ಆ ಸಮಸ್ಯೆ ತೀವ್ರತೆ ನೋಡಿ ನಿರ್ಧಾರ ತೆಗೆದುಕೊಂಡು ಅವರು ಉಪವಾಸದಿಂದ ಪ್ರಾರ್ಥನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೋ, ನನ್ ಬೈಬಲ್ ಹೇಳ್ತದೆ, ನನ್ ದೇವರು ಏನ್ ಮಾಡ್ದನಪ್ಪ ಅಂತಂದ್ರೆ, ಅವರು ತೀವ್ರತೆಯಿಂದ ಮಾಡುವಂತ ಪ್ರಾರ್ಥನೆಯನ್ನು ಕೇಳಿ, ಅವರು ತೀವ್ರವಾಗಿ ದೇವರನ್ನು ಮೊರೆ ಹೋಗುವಂತ ರೀತಿಯನ್ನು ನೋಡಿ, ಅಲ್ಲಿ ನನ್ನ ಬೈಬಲ್ನಲ್ಲಿ ಹೀಗೆ ಬರೆದಿದೆ, ದೇವರು ನಿನವೆಯವರು ಮಾಡುವಂತ ಕಾರ್ಯಗಳನ್ನು ನೋಡಿ ಮಾಡಬೇಕೆಂದಿರುವಂತ ಕೇಡನ್ನು ಮಾಡದೆ ಮನಮರುಗಿ ಅವರನ್ನು ಕ್ಷಮಿಸಿದನು. ಹಲ್ಲೆಲೂಯಾ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ಇವತ್ತು ಅನೇಕರು ಇಂಥ ನಾಶನಕ್ಕೆ ಪಾತ್ರರಾಗಿದ್ದಾರೆ ಅಂತೇಳಿ. ಅವ್ರ ನಮ್ಮ ಮಕ್ಕಳಾಗಿರ್ಬೋದು, ಅವ್ರ ನಮ್ಮ ರಕ್ತ ಸಂಬಂಧಿಕರಾಗಿರ್ಬೋದು, ಅವ್ರು ನಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ಅವ್ರು ಯಾರೇ ಆಗಿರ್ಬೋದು, ಯಾಕೋಬನಂತೆ ಶತ್ರು ಸೈತಾನನಾಗಿರುವಂತ ಹೆರೋದನು ಯಾವಾಗ ಅವ್ರನ್ನ ನುಂಗುತ್ತಾನೋ ಗೊತ್ತಿಲ್ಲ. ಬಟ್ ನಮಗೊಂದು ಚಾನ್ಸ್ ಇದೆ ಅಂತ ಹೇಳಿರಿ, ನಮಗೊಂದು ಅವಕಾಶ ಇದೆ, ದೇವರು ನಮಗೊಂದು ಅವಕಾಶ ಕೊಟ್ಟಿದ್ದಾನೆ ಅಂತ ಹೇಳಿರಿ. ಒಂದ್ ವೇಳೆ ನಾವು ಈ ಅಪೊಸ್ತಲರ 12ನೇ ಅಧ್ಯಾಯದಲ್ಲಿ ಸಭೆಯವರೆಲ್ಲರೂ ಕೂಡ ಯಾವ ರೀತಿ ಆಸಕ್ತಿಯಿಂದ ಪೇತ್ರನಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ರು, ಅವ್ರ ಪ್ರಾರ್ಥನೆಯಲ್ಲಿ ತೀವ್ರತೆ ಅಂತಕ್ಕಂಥದ್ದಿತ್ತು. ನಿನವೆ ಪಟ್ಟಣದವ್ರಲ್ಲಿ ಯಾವ ರೀತಿ ತೀವ್ರತೆ ಇತ್ತು, ಎಸ್ತರಲ್ಲಿ ಯಾವ ರೀತಿ ತೀವ್ರತೆ ಇತ್ತು, ಯಾಬೇಚಿನಲ್ಲಿ ಯಾವ ರೀತಿ ತೀವ್ರತೆ ಇತ್ತು. ಅಂತ ತೀವ್ರತೆ ಉಳ್ಳಂತ ಪ್ರಾರ್ಥನೆ ಅನುದಿನ ನಮ್ಮ ಜೀವಿತದಲ್ಲಿ ಇತ್ತಪ್ಪ ಅಂತಂದ್ರೆ, ನಿನ್ನ ಜೀವಿತದಲ್ಲಿ ಸೈತಾನನು ಹಾಕುವಂತ ಯಾವುದೇ ಬಾಣಗಳಾಗ್ಲಿ ನಿನಗೆ ವಿರುದ್ಧವಾಗಿ ಜಯಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು. ಹಲ್ಲೆಲೂಯಾ.
ನಿನಗೆ ವಿರೋಧವಾಗಿ ಕಲ್ಪಿಸಿರುವಂತ ಯಾವ ಆಯುಧ ಆದ್ರೂ ಕೂಡ ಅದು ನಿನಗೆ ವಿರೋಧವಾಗಿ ಜಯಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಕಾರಣ ಏನಪ್ಪಾ ಅಂತಂದ್ರೆ, ನಿನ್ನಲ್ಲಿರುವಂತ ಆಯುಧ ಯಾವಪ್ಪ ಅಂತಂದ್ರೆ ತೀವ್ರತೆಯಿಂದ ಕೂಡಿದಂತ ಪ್ರಾರ್ಥನೆ. ನಿನ್ನ ಸಮಸ್ಯೆಗಿಂತಲೂ ಹೆಚ್ಚಾಗಿ ನಿನ್ನ ಪ್ರಾರ್ಥನೆ ತೀವ್ರತೆ ಉಳ್ಳತ್ತಪ್ಪ ಅಂದ್ರೆ ಖಂಡಿತವಾಗಿ ಏನ್ ಮಾಡ್ತಪ್ಪ ಅಂತಂದ್ರೆ ನಿನ್ನವರು ನಿನ್ನ ರಕ್ಷಿಸ್ಕೊಳ್ತೆ ಅಂತ ಹೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರಾಗಿ ಬನ್ನಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಾವೆಲ್ಲರೂ ಪ್ರಾರ್ಥನೆಗೆ ಬಂದಿದ್ದೇವೆ, ಸಂಘ ಪ್ರಾರ್ಥನೆಗೆ ಬಂದಿದ್ದೇವೆ. ಇವತ್ತು ನಾವೆಲ್ಲರೂ ಈ ಮಾತಿನಿಂದ, ಈ ಸಂದೇಶದಿಂದ ಇವತ್ತಿನಿಂದ ನಮ್ಮ ಪ್ರಾರ್ಥನೆ ಜೀವಿತವನ್ನು, ಪ್ರಾರ್ಥನೆ ಶೈಲಿಯನ್ನು ಬದಲಾಯಿಸಿಕೊಳ್ಳೋಣ. ನಮ್ಮ ಪ್ರಾರ್ಥನೆಯನ್ನು ಮಾಡುವಂತ ವಿಧಾನವನ್ನು ಬದಲಾಯಿಸಿಕೊಳ್ಳೋಣ. ನನ್ನ ಜೀವಿತದಲ್ಲಿ ದೇವರು ಅಸಾಧ್ಯವಾದಂತ ಕಾರ್ಯಗಳು ಮಾಡಬೇಕೆಂಬುದಾಗಿ ಅದನ್ನು ನಾವು ನೋಡ್ಬೇಕಪ್ಪ ಅಂತೇಳಿ ಬಯಸುದಾದ್ರೆ ಖಂಡಿತವಾಗಿ ಸತ್ಯವೇದದಿಂದ ಮೂರು ಜನರ ಉದಾಹರಣೆ ನಾನು ಕೊಟ್ಟಿದ್ದೇನೆ. ಯಾಬೇಚನ ಉದಾಹರಣೆ, ಎಸ್ತೇರಳ ಉದಾಹರಣೆ, ನಿನವೆ ಪಟ್ಟಣದ ರಾಜನ ಉದಾಹರಣೆ. ಈ ಮೂರು ಜನರು ಕೊನೆಯದಾಗಿ ನಾಲ್ಕನೇದಾಗಿ ಅಪೊಸ್ತಲರ ಕೃತ್ಯಗಳ 12ನೇ ಅಧ್ಯಾಯದಲ್ಲಿ ಆ ಒಂದು ಆದಿ ಸಭೆಯವರ ಉದಾಹರಣೆ ನಾನು ಕೊಟ್ಟಿದ್ದೇನೆ. ಬನ್ನಿ ನಾವೆಲ್ಲರೂ ಕೂಡ ನಾವು ನೋಡಿರುವಂತ ಈ ನಾಲ್ಕು ಸಂಗತಿಗಳಲ್ಲಿ, ನಾಲ್ಕು ಸಂದರ್ಭಗಳಲ್ಲಿ ನಾವು ನೋಡ್ತೇವೆ ಸಮಸ್ಯೆ ಬಹಳ ದೊಡ್ಡದಿತ್ತು ಅಂತ ಹೇಳಿ. ಹಲ್ಲೆಲೂಯಾ. ಎಲ್ಲಾ ಪರಿಸ್ಥಿತಿಗಳಲ್ಲಿ ಏನೈತ್ರಿ, ಸಮಸ್ಯೆ ಬಹಳ ದೊಡ್ಡದಿತ್ತು, ಸಮಸ್ಯೆ ಬಹಳ ತೀವ್ರವಾಗಿತ್ತು. ಆದ್ರೆ ಇವ್ರ ಪ್ರಾರ್ಥನೆ ಹೆಂಗಿತ್ತಪ್ಪ ಅಂದ್ರೆ ಮೂರು ಜಾಗದಲ್ಲಿ, ಮೂರು ಸ್ಥಳದಲ್ಲಿ ನಾವು ನೋಡ್ತೇವೆ ಸಮಸ್ಯೆಗಿಂತಲೂ ಹೆಚ್ಚಾದಂತ ತೀವ್ರತೆ ಪ್ರಾರ್ಥನೆ ಇವರಲ್ಲಿ ಅಂತ ಹೇಳಿ. ಹಲ್ಲೆಲೂಯಾ. ಅದಕ್ಕೆ ನಾವು ನೋಡ್ತೀವಿ ಈ ನಾಲ್ಕು ಸಂದರ್ಭಗಳಲ್ಲಿ, ನಾಲ್ಕು ಸ್ಥಳಗಳಲ್ಲಿ ನಾವು ನೋಡ್ತೇವೆ ಅವರಲ್ಲಿ ತೀವ್ರತೆಯಿಂದ ಕೂಡಿದಂತ ಪ್ರಾರ್ಥನೆ ಇರೋದ್ರಿಂದ ಅವರು ಜಯವನ್ನು ಹೊಂದಿದ್ರೆ ಅಂತ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ನಮ್ಮ ಜೀವಿತದಲ್ಲಿ ಯಾಕೆ ನಾವು ಸೋಲು ಅನುಭವಿಸ್ತಾ ಇದ್ದೀವಿ ಅಂದ್ರೆ, ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥನೆ ಮಾಡಿದ್ರು ಕೂಡ ಯಾಕೆ ನಾವು ಫಲಿತವನ್ನು ಕಾಣ್ತಿಲ್ಲಪ್ಪ ಅಂತಂದ್ರೆ, ನಮ್ಮ ಜೀವಿತದಲ್ಲಿ ತೀವ್ರತೆಯಿಂದ ಕೂಡಿದಂತ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಇಲ್ಲ, ಆಸಕ್ತಿಯಿಂದ ಕೂಡಿದಂತ ಪ್ರಾರ್ಥನೆ ನಮ್ಮ ಜೀವಿತದಿಲ್ಲ, ಅತ್ಯಾಸಕ್ತಿಯಿಂದ ಕೂಡಿದಂತ ಪ್ರಾರ್ಥನೆ ನಮ್ಮ ಜೀವಿತದಿಲ್ಲ. ಪ್ರಾರ್ಥನೆ ಅದ, ಎಲ್ಲರ ಮನೆಗೆ ಅದ ಪ್ರಾರ್ಥನೆ, ಪ್ರಾರ್ಥನೆ ಎಲ್ಲರ ಮನೆಗೆ ಅದ. ಆದ್ರೆ ಯಾವ ಪ್ರಾರ್ಥನೆ ಇಲ್ಲ, ಅತ್ಯಾಸಕ್ತಿಯಿಂದ ಕೂಡಿದಂತ ನಮ್ಮವರಿಗಾಗಿ ಒಂದು ತೀವ್ರತೆ ಉಳ್ಳಂತ ಪ್ರಾರ್ಥನೆ ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ನಮ್ಮ ಜೀವಿತದಲ್ಲಿ ನಾವು ಮಿರಕಲ್ಗಳನ್ನು, ನಮ್ಮ ಜೀವಿತದಲ್ಲಿ ದೇವರ ಮಹತ್ ಕಾರ್ಯಗಳನ್ನು, ನಮ್ಮ ಕುಟುಂಬದಲ್ಲಿ ರಕ್ಷಣೆ ಕಾರ್ಯವನ್ನು, ನಮ್ಮ ಕುಟುಂಬದಲ್ಲಿ ದೇವರ ಆತ್ಮನ ಕಾರ್ಯಗಳನ್ನು, ನಮ್ಮ ಸಭೆಯಲ್ಲಿ ದೇವರ ಮಹತ್ ಕಾರ್ಯಗಳನ್ನು ನಾವು ಯಾಕೆ ನೋಡ್ತಾ ಇಲ್ಲಪ್ಪ ಅಂತಂದ್ರೆ, ಸಭೆಯಲ್ಲಿ ಕುಟುಂಬದಲ್ಲಿ ಯಾರು ಹೆಚ್ಚಾಗ್ಬೇಕಂದ್ರೆ ತೀವ್ರತೆಯಿಂದ ಕೂಡಿದಂತ ಪ್ರಾರ್ಥನೆ ಮಾಡೋರು ಹೆಚ್ಚಾಗ್ಬೇಕಂತ ಹೇಳಿ. ಹಲ್ಲೆಲೂಯಾ. ಯಾರು ಹೆಚ್ಚಾಗ್ಬೇಕ್ರಿ? ಸಮಸ್ಯೆಗಿಂತಲೂ ಹೆಚ್ಚಾಗಿ ತೀವ್ರತೆ ಉಳ್ಳಂತ ಪ್ರಾರ್ಥನೆ ಮಾಡೋರ ಸಂಖ್ಯೆ ಯಾವಾಗ ಹೆಚ್ಚಾಗ್ತದೋ ಆ ಕುಟುಂಬ, ಆ ಸಭೆ ಅದು ಬಹಳ ವೃದ್ಧಿಗೆ ಬರ್ತದೆ ಅಂತ ಹೇಳಿ. ಹಲ್ಲೆಲೂಯಾ. ಬನ್ನಿ ನಾವೆಲ್ಲರೂ ಕೂಡ ಈ ಮಾತುಗಳು ನಿಮ್ಮ ಹೃದಯಕ್ಕೆ ಒಂದೇಳೆ ತಾಕಿರೋದಾದ್ರೆ, ಈ ಮಾತುಗಳು ನಿಮ್ಮ ಹೃದಯಕ್ಕೆ ಒಂದೇಳೆ ತಾಕಿರೋದಾದ್ರೆ ಖಂಡಿತವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿರಿ, ಮೊಣಕಾಲೂರಿ, ದೇವರ ವಾಕ್ಯವನ್ನು ಎತ್ತಿ ಹಿಡಿದು ಘಂಟಾಘೋಷವಾಗಿ, ದೇವರೇ ಹೌದು ಸ್ವಾಮಿ, ನನ್ನ ಪ್ರಾರ್ಥನೆ ಜೀವಿತದ ಬಗ್ಗೆ ನನ್ನ ಜೊತೆ ನೀವು ಮಾತಾಡಿದ್ದೀರಿ. ಓ ದೇವರೇ, ನನ್ನ ಭಕ್ತಿ ಜೀವಿತದ ಬಗ್ಗೆ ನನ್ನ ಜೊತೆ ನೀವು ಮಾತಾಡಿದ್ದೀರಿ. ಕರ್ತನೆ, ನಿಜವಾಗಿ ನನ್ನ ಎದುರುಗಡೆ ಇರುವಂತ ತುಫಾನಿನಂತೆ ಬಿರುಗಾಳಿಯಂತೆ ಇರುವಂತ ಕಷ್ಟಗಳು ತುಂಬಾ ಹೆಚ್ಚಾಗಿರುವಂತ ಸಂದರ್ಭದಲ್ಲಿ ನನ್ನ ಪ್ರಾರ್ಥನೆ ತುಂಬಾ ಚಿಕ್ಕದಾಗಿದೆ ಅಪ್ಪ.
ನನ್ನ ಸಮಸ್ಯೆಗೆ ತಕ್ಕ ಹಾಗೆ ನನ್ನ ಪ್ರಾರ್ಥನೆ ಇಲ್ಲ, ನನ್ನ ಪರಿಸ್ಥಿತಿಗಳ ತಕ್ಕ ಹಾಗೆ ನನ್ನ ಪ್ರಾರ್ಥನೆ ಇಲ್ಲ. ನನ್ನ ಪರಿಸ್ಥಿತಿಗಳು, ನನ್ನ ಸಮಸ್ಯೆಗಳು ಅವು ಬಹಳ ಬೆಟ್ಟದಂತೆ ಇವೆ, ಆದ್ರೆ ನನ್ನ ಪ್ರಾರ್ಥನೆ ಮಾತ್ರ ಬಹಳ ಚಿಕ್ಕದಾಗಿದೆ. ದೇವರೇ, ಹೌದು ಸ್ವಾಮಿ, ನಿನ್ನ ಸನ್ನಿಧಿಗೆ ಬಂದಿರುವಂತ ನನಗೆ ನಿನ್ನ ವಾಕ್ಯದ ಮೂಲಕವಾಗಿ ನನ್ನ ಜೊತೆ ನೀವು ಮಾತಾಡಿದ್ದೀರಿ. ನನ್ನ ಜೀವಿತವನ್ನು ಬದಲಾಯಿಸ್ರಿ, ನನ್ನ ಪ್ರಾರ್ಥನೆ ಶೈಲಿಯನ್ನು ಬದಲಾಯಿಸ್ರಿ. ದೇವರೇ, ಹೌದು ಸ್ವಾಮಿ, ನನ್ನ ಪ್ರಾರ್ಥನೆ ಜೀವಿತ, ಪ್ರಾರ್ಥನೆ ಶೈಲಿ ಮಾರ್ಪಡಿಸ್ರಿ. ಓ ದೇವರೇ, ಇವತ್ತಿನಿಂದ ನನ್ನ ವ್ಯಕ್ತಿಗತವಾದಂಥ ಪ್ರಾರ್ಥನೆ, ನನ್ನ ಕುಟುಂಬ ಪ್ರಾರ್ಥನೆ, ನನ್ನ ಸಂಘ ಪ್ರಾರ್ಥನೆ, ಇದರಲ್ಲಿ ಬದಲಾವಣೆ ತೆಗೆದುಕೊಂಡು ಬಂದ್ರಪ್ಪ ದೇವ್ರೆ. ಓ ದೇವರೇ, ನಾನು ವಿಜಯವನ್ನು ಕಾಣಬೇಕಪ್ಪ ಅಂತಂದ್ರೆ, ನನ್ನ ಜೀವಿತದಲ್ಲಿ ಜಯವನ್ನು ಹೊಂದ್ಕೊಳ್ಬೇಕಪ್ಪ ಅಂತಂದ್ರೆ ಒಂದು ಅಮೂಲ್ಯವಾದಂತ ಟೂಲ್ ಅನ್ನು ಕೊಟ್ಟಿದ್ದೀರಿ ನೀವು. ದೇವರೇ, ಹೌದು ಸ್ವಾಮಿ, ಅಮೂಲ್ಯವಾದಂತ ಒಂದು ಅಸ್ತ್ರವನ್ನು ಕೊಟ್ಟಿದ್ದೀರಿ. ಓ ದೇವರೇ, ನೀನ್ ಕೊಟ್ಟಿರುವಂತ ಈ ಅಸ್ತ್ರವನ್ನು ನಾನು ಉಪಯೋಗ ಮಾಡದಪ್ಪ ಅಂತಂದ್ರೆ, ತೀವ್ರತೆ ಉಳ್ಳಂತ ಪ್ರಾರ್ಥನೆಯನ್ನು ಸಮಸ್ಯೆಗಿಂತಲೂ ಹೆಚ್ಚಾಗಿ ನಾನು ಹೆಚ್ಚಾಗಿ ಅದಕ್ಕಿಂತಲೂ ಅಧಿಕ ಮಿಂಚಿ ನಾನು ಪ್ರಾರ್ಥನೆ ಮಾಡ್ದಪ್ಪ ಅಂತಂದ್ರೆ, ಖಂಡಿತವಾಗಿ ನನ್ನ ಜೀವಿತದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಸಭೆಯಲ್ಲಿ ನಿನ್ನ ಜಯವನ್ನು ತರ್ತಿ ಎಂಬುದಾಗಿ ನೀನು ಮಾತು ಕೊಟ್ಟಿದ್ದೀರಿ. ನೀನು ಮಾತು ಕೊಟ್ಟು ಮಾತು ತಪ್ಪದಂತ ದೇವರಾಗಿದ್ದೀರಿ. ನೀನು ಮನುಷ್ಯನಂತೆ ಎರಡು ಮಾತಿನವನಲ್ಲ. ಓ ದೇವರೇ, ಹೌದು ಸ್ವಾಮಿ, ನಾನು ಪ್ರಾರ್ಥನೆ ಮಾಡ್ತೇನೆ, ನನ್ನ ಪ್ರಾರ್ಥನೆ ಜೀವಿತವನ್ನು ಬದಲಾಯಿಸಿಕೊಳ್ಳುತ್ತೇನೆ. ದೇವ, ತೀವ್ರತೆಗಳಿಂದ ಪ್ರಾರ್ಥನೆ ಮಾಡಲು ದೇವರೇ, ಹೌದು ಸ್ವಾಮಿ, ನನ್ನ ಶರೀರ ನನಗೆ ಸಹಕರಿಸುವುದಿಲ್ಲ, ನನ್ನ ಪರಿಸ್ಥಿತಿಗಳು ನನಗೆ ಸಹಕರಿಸುವುದಿಲ್ಲ. ಓ ದೇವರೇ, ನಿನ್ನ ಆತ್ಮನ ಬಲದಿಂದ ನನ್ನನ್ನು ತುಂಬಿಸು. ಬಲಹೀನತ ನನಗೆ ನಿನ್ನ ಬಲದಿಂದ ತುಂಬಿಸ್ರಿ. ಪರಿಶುದ್ಧಾತ್ಮನ ಮೂಲಕವಾಗಿ ಪ್ರಾರ್ಥನೆಯಲ್ಲಿ ನನ್ನನ್ನು ಸಿದ್ಧಪಡಿಸ್ರಿ. ದೇವರೇ, ನಾನು ಕೂಡ ಪ್ರತಿ ವಿಷಯದಲ್ಲಿ ಜಯ ಹೊಂದುವಂತೆ ತೀವ್ರತೆ ಉಳ್ಳಂತ ಪ್ರಾರ್ಥನೆ ಮಾಡಿ ಜಯವನ್ನು ಸಂಪಾದಿಸಿ ದೇವರೇ, ಸಭೆ ಎದುರುಗಡೆ, ಪರಲೋಕ ಸಮೂಹದ ಎದುರುಗಡೆ ದೇವರೇ, ಹೌದು ಸ್ವಾಮಿ, ಈ ಲೋಕದಲ್ಲಿ ನಾನು ಬದುಕಿರುವಾಗಲೇ ದೇವ ನಿನ್ ಸಾಕ್ಷಿ ಹೇಳುವಂತೆ ನನ್ನನ್ನು ತಯಾರು ಮಾಡಂತೇಳಿ ನಮ್ಮ ಜೀವಿತದಲ್ಲಿ ದಿನನಿತ್ಯ ನಾವು ಪ್ರಾರ್ಥನೆಯನ್ನು ಬದಲಾಯಿಸಿಕೊಳ್ಳೋದಾದ್ರೆ ಖಂಡಿತವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರು ಆಸೆಯುಳ್ಳ ಪ್ರಾಣಗಳನ್ನು ಏನ್ ಮಾಡಿದ್ರೆ ಆತನು ತೃಪ್ತಿಪಡಿಸ್ತಾನಂತೆ. ಆಸೆಯುಳ್ಳ ಪ್ರಾಣಗಳು ದೇವರು ಏನ್ ಮಾಡ್ತಾನ? ತೃಪ್ತಿಪಡಿಸ್ತಾನ. ಸೊ ನಮ್ಮಲ್ಲಿ ಆಸೆ ಇರ್ಬೇಕು. ಸೊ ಅದಕ್ಕೋಸ್ಕರ ಬನ್ನಿ, ನಾವೆಲ್ಲರೂ ಕೂಡ ಸ್ವಲ್ಪ ಹೊತ್ತು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಹೋಗೋಣ. ಸಮಯ ಇದೆ ನಮಗೆ, ಒಬ್ಬರಾದ ನಂತರ ಒಬ್ರು ನಾವು ಪ್ರಾರ್ಥನೆಯಲ್ಲಿ ಹೋಗೋಣ. ಈ ಒಂದು ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಿ ನಾವು ಡಿಸ್ಪ್ಯಾಚ್ ಆಗೋಣ. ದೇವರ ವಾಕ್ಯ ಭಾಗವನ್ನು ನಿಮ್ಮ ಆತ್ಮೀಯ ಲಾಭಕ್ಕಾಗಿ ಆಶೀರ್ವಾದ ತರಲಿ. ಪ್ರಾರ್ಥನೆ ಮಾಡಿ.